ಬಜೆಟನ್ನು ಮಂಡಿಸಿದ್ದಾರೆ. ಅವರು ಖಜಾನೆಯಲ್ಲಿ ಖಾಲಿ, ಆ ಖಾಲಿ ಡಬ್ಬದಲ್ಲಿ ಕಲ್ಲಾಕೊಂಡು ಡಬ ಡಬ ಅಂತ ಸೌಂಡ್ ಮಾಡೋದ್ರ ಮುಖಾಂತರ ಎಲೆಕ್ಷನ್ ಗಿಮಿಕ್ ಮಾಡೋದಕ್ಕೋಸ್ಕರ ಪಿ ಎಮ್ ಸಿಗೆ ನಾವು ಹಿಂದೆನೇ ಜಾಗ ಎಲ್ಲ ನೋಡಿ ಫೈನಲ್ ಮಾಡಿದ್ವಿ. ಅದು ಅಭಿವೃದ್ಧಿ ಅಂದರೆ ನಮ್ಮ ಎ ಪಿ ಎಮ್ ಸಿಯಲ್ಲಿ ಬೇಕಾದಷ್ಟು ದುಡ್ಡು ಐತೆ. ಈಗ ಅವ್ರ ಜಾಗ ಕೊಟ್ಟರೆ ಸಾಕು ಕಟ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರ ಜಾಗನ ಇದು ಮಾಡ್ಕೊಳ್ಳೋದಕ್ಕೆ ಫಾರೆಸ್ಟ್ ಜಾಗ ನೋಡಿಸಿದ್ರಿಂದ ಅದಕ್ಕೆ ಬದಲಿ ಜಾಗ ಬೇರೆ ನೋಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೇಂದ್ರ ಸರ್ಕಾರದಲ್ಲಿ ನಾವು ನಾವು ನಮ್ಮಲ್ಲಿ ಎಮ್ ಎಲ್ ಸಿ ಗೋವಿಂದರಾಜ್ ಇರ್ಬೋದು, ನಮ್ಮ ಸರ್ಕಾರದಿಂದ ನಾವು ಹಿಂದೆ ನಾವು ಕೇಂದ್ರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದಿಮ ಡೆವಲಪ್ಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ನಮ್ದು ಯಾವುದು ತಕರಾರಿಲ್ಲ. ಬಜೆಟನ್ನು ಮಂಡಿಸಿದ್ದಾರೆ. ಅವರು ಖಜಾನೆಯಲ್ಲಿ ಖಾಲಿ, ಆ ಖಾಲಿ ಡಬ್ಬದಲ್ಲಿ ಕಲ್ಲಾಕೊಂಡು ಡಬ ಡಬ ಅಂತ ಸೌಂಡ್ ಮಾಡೋದ್ರ ಮುಖಾಂತರ ಎಲೆಕ್ಷನ್ ಗಿಮಿಕ್ ಮಾಡೋದಕ್ಕೋಸ್ಕರ ಏಳೇ ತಿಂಗಳಲ್ಲಿ ಟ್ರಾನ್ಸ್ಫರ್ಗೆ ಹೋದರೆ ಸಮ್ ಗುತ್ತಿಗೆದಾರಕ್ಕೆ ಪೇಮೆಂಟ್ ಕೊಟ್ಟಿಲ್ಲ, ಅವರಲ್ಲಿ ಕಮಿಷನ್. ಯಾರೋ ಮೈಸೂರಲ್ಲಿ ಕಲಾವಿದ್ರು ಹೋಗಿ ಅಲ್ಲಿ ಡ್ರಾಮಾ ಏನೋ ಕಲಾವಿದ್ರು ಅವ್ರದ್ದೇನೋ ಮಾಡಿದರೆ ಆ ಚೆಕ್ ಕೊಟ್ಟು ಆ ಚೆಕ್ ಬೌನ್ಸ್ ಮಾಡಿ ಆ ಕಲಾವಿದರು ಕೊಟ್ಟಿರ್ತಕ್ಕಂಥ ಸಂಬಳದಲ್ಲಿ ಕಮಿಷನ್ ಕೇಳಂತ ಈ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಇವರು ಜಾತಿ ಹೇಳಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಏನು ಕಂಪ್ಲೀಟ್ ಮಾಡಿಲ್ಲ. ಎಲ್ಲ ಟೋಟಲ್ ಆಗಿ ಪಟಾಕಿ ಯಾವುದೇ ಊರಲ್ಲಿ ಹೋದ್ರೆ ನಿಮ್ಗೆ ನಿರುದ್ಯೋಗ ಬತ್ತ ಬಂತ ಮೂರು ಸಾವಿರ ನಿಮ್ಗೂ ಬಂದಿಲ್ಲ, ನಿಮ್ಗೂ ಬಂದಿಲ್ಲ, ಯಾರಿಗೂ ಬಂದಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಕಳ್ಸೋದು ಗ್ಯಾರಂಟಿ.